ಮಿಸ್ ಕಾಲ್ ಕೊಡುವುದರ ಮುಖಾಂತರ, ಮಿಸ್ ಕಾಲ್ ಕೊಡಿಸುವುದರ ಮುಖಾಂತರ ಸದಸ್ಯತ್ವ ಅಭಿಯಾನ ಈಗಾಗಲೇ ಇಡೀ ರಾಷ್ಟ್ರಾದ್ಯಂತ.
ಸರ ಹಿಂಗ್ ಸೈಡ್ ನಿಂತವ್ರಿ ಎಲ್ಲರೂ ಕಾಣ್.
ನಮ್ಮ ನಮ್ಮೆಲ್ಲರ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಅಭಿಯಾನದ ಕುರಿತು ನಾಲ್ಕು ಮಾತಾಡಬೇಕಂತ ಎಲ್ಲ ಕಾರ್ಯಕರ್ತರ ಪರವಾಗಿ ಕೇಳ್ಕೊಳ್ತೇನೆ.
ಆತ್ಮೀಯ ಬಂಧುಗಳೇ, ಇದು ಮಾತನಾಡುವ ಸಮಯ ಅಲ್ಲ. ಈಗಾಗಲೇ ನಾನು ಬರುವಾಗ ಶಿವರಾಜ್ ಸಜ್ಜನ್ ಅವ್ರು ಮಾತಾಡ್ತಾ ಇದ್ರು. ಈಗ ಭಾರತೀಯ ಜನತಾ ಪಕ್ಷ ಜಗತ್ತಿನ ಸದಸ್ಯವನ್ನು ಮಾಡುವಂಥ ಗುರಿಯನ್ನು ಹೊಂದಿದೆ. ನಾವು ಹಾವೇರಿ ಜಿಲ್ಲೆಯಲ್ಲಿ ಪ್ರತಿಯೊಂದು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಸಾವಿರಕ್ಕಿಂತ
ಈ ಫೋಟೋನು ಹೊಡೆಯುವಲ್ಲಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ, ಮತ್ತೆ ಏನು ಮಾಡಲಿ?
ಅವ್ರ ಕೈಯಾಗ ಬ್ಯಾನರ್ ಕೊಟ್ಟೆ ನಾವು.
ಹೆಚ್ಚು, ಐವತ್ತರಿಂದ ಎಪ್ಪತ್ತೈದು ಸಾವಿರವರೆಗೂ ನಮ್ಮ ಸದಸ್ಯತ್ವ ಅಭಿಯಾನ ಮಾಡುವಂಥ ಗುರಿಯನ್ನು ಹೊಂದಿದ್ದೇವೆ. ಮುಂದಿನ ಹದಿನೈದು ಇಪ್ಪತ್ತು ದಿವಸ ಈ ಅಭಿಯಾನ ನಡೀತದೆ. ನನ್ನ ಕಳಕಳಿ ವಿನಂತಿ ಇಷ್ಟೇ, ಈ ಹದಿನೈದು ಇಪ್ಪತ್ತು ದಿವಸ ತಾವೆಲ್ಲರೂ ಕೂಡ ಬೆಳಗ್ಗೆ ಮತ್ತು ಸಾಯಂಕಾಲ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಸೂಚನೆಯನ್ನು ಕೊಟ್ಟು ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಶಹರದಲ್ಲಿ ಸದಸ್ಯತ್ವ ಅಭಿಯಾನ ದಿನನಿತ್ಯ ನಡಿಬೇಕು.
ಕೆಳಗೆ ಇಡಬೇಡ.
ಅಂದಾಗ ಮಾತ್ರ ನಾವು ಗುರಿಯನ್ನು ಮುಟ್ಟಕ್ಕೆ ಸಾಧ್ಯ ಆಗ್ತದೆ. ಮಹಿಳಾ ಸಂಘಗಳಿದ್ದಾವೆ, ಅಲ್ಲಿ ಮಹಿಳೆಯರ ನೋಂದಣಿ ಮಾಡಬೇಕು. ಯುವಕ ಸಂಘ ಇದ್ದಾವೆ, ಅಲ್ಲಿ ಯುವಕರ ನೋಂದಣಿ ಮಾಡಬೇಕು. ಸೊಸೈಟಿಗಳು, ಹಾಲಿನ ಸೊಸೈಟಿಗಳು ರೈತರಲ್ಲಿ ಇರ್ತಾರೆ, ಅಲ್ಲಿ ರೈತರ ನೋಂದಣಿಯನ್ನು ಮಾಡಬೇಕು.